ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವೀಡಿಯೋಗೆ welcome. ಇವತ್ತೇನಂದರೆ ಜಮೀನಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಿರೋದು. ನಾನು ನಮ್ಮ ಫ್ಯಾಮಿಲಿ ಎಲ್ಲ ಬಂದು ಜಮೀನು ಹತ್ರ ಟೊಮೊಟೊ ಹಣ್ಣು ಕೊಯ್ತಾ ಇದ್ದೋ. ನೋಡಿ, ಟೊಮೊಟೊ ಹಣ್ಣೆಲ್ಲ ಕೂದಬೇಕು ಇವಾಗ. ಎಲ್ಲ ಕೂದೈತೆ, ಇವಾಗ ಅಲ್ಲಿ ತಗೋಗಿ ಸುರಿಬೇಕು. ಬನ್ನಿ, ತಗೋಗಿ ಸುರಿತಾ ಸಿಗೋದ. ಇಲ್ಲಿ ತಗೊಂಬಂದು ತಗೊಂಬಂದು ಸುರಿತಾ ಇದ್ದೋ. ನಮ್ಮ ಬ್ರದರು ಹಂಗೆ ಬರ್ತಾ ಇದ್ದಾರೆ. ನಾನು ಎತ್ಕೊಂಬಂದು ಇವಾಗ ಸುರಿದೈತೆ, ಪುನಃ ಇವಾಗ ಎತ್ಕೊಬರಕ್ಕೆ ಮೇಲ್ಗಡೆ ಹೋಗ್ಬೇಕು. ಬನ್ನಿ, ಮೇಲ್ಗಡೆ ಹೋಯ್ತಾ ಸಿಗೋದ. ನೋಡಿ, ನಮ್ಮ ಬ್ರದರು ಬಂದರು. ಇದು ಎರಡನೇ ಬಾರಿ ಕುಯ್ತಾ ಇರೋದು ಟೊಮೊಟೊ. ಈ ಥರ ಕ್ರೇಟಲ್ಲೇ ತಗೊಂಬಂದು ತಗೊಂಬಂದು ಸುರ್ಕೋಬೇಕು ಈ ಥರ ಟೊಮೊಟೊ. ಇದು ಪೇಪರ್ ಮೇಲೆ ಇರೋದು ಕುಯ್ತಾ ಇರೋದು. ಇವಾಗ ಇದು ಒಂದೊಂದು ಮೂರನೇ ಬ್ಯಾಚ್ ಹಾಕಿದ್ಮೇಲೆ ಇದು ಒಂದೊಂದು ಗುಳ್ಳನ್ನು ಕಾಣ್ತಾ ಇದೆ. ಆದರೆ ಮಳೆ ಊದಿ ಊದಿ ಈ ಥರ ರೋಗ ಬಂದ್ಬಿಟ್ಟೈತೆ. ಆದರೂ ಚೆನ್ನಾಗೈತೆ. ಇದು ಗುಳ್ಳನ್ನು ಬಂದೈತೆ, ಇದನ್ನೂ ಎತ್ತಬೇಕು. ಇದು ನಾಳೆ ಎತ್ತೋದು ಗುಳ್ಳನ್ನು. ಇವಾಗ ಈ ಕ್ರೇಟೆಲ್ಲ ಕೆಳಗಡೆ ಸಾಗಿಸ್ಬೇಕು. ನಾವು ಫ್ಯಾಮಿಲಿ ಎಲ್ಲ ಒಂದಿಷ್ಟು ಕ್ರೇಟ್ ತುಂಬ್ದು ಒಂದು ಮೂವತ್ತು ಮೂವತ್ತೈದು ಆಗಿದೆ. ಒಂದು ಇನ್ನೂ ಒಂದು ಸ್ವಲ್ಪ ತುಂಬೋದೈತೆ, ಒಂದು ನಲ್ವತ್ತು ನಲ್ವತ್ತೈದು ಆಗುತ್ತೆ. ಇವಾಗ ನಂಜನಗೂಡ್ಗೆ ಹೋಗ್ಬೇಕು. ಇವೆಲ್ಲ ತುಂಬ್ಕೊಂಡು ನಂಜನಗೂಡ್ಗೆ ಹೋಯ್ತೆ ಸಿಗೋದ ಬನ್ನಿ. ಇವಾಗ ಮೇಲ್ಗಡೆ ಒಂದು ಆರು ಕೇಟ್ ಕ್ರೇಟ್ ಇತ್ತು. ನಾವು ನಮ್ಮ ಬ್ರದರ್ ಎತ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ಇದು ಕೆಳಗಡೆದು ಸ್ಟಾರ್ಟ್ ಆಗೈತೆ ಗುಳ್ಳಣ್ಣು. ಇದು ನಾಳೆ ಇಲ್ಲ ನಾಳಿದ್ದು ಕುಯ್ಬೇಕು. ಇವಾಗ ಮೇಲ್ಗಡೆ ಎಲ್ಲ ಎತ್ಕೊ ಬರಬೇಕು. ಎತ್ಕೊ ಬರ್ತಾ ಸಿಗದ ಬನ್ನಿ. ಮತ್ತೆ ಇನ್ನೇನು ಸಮಾಚಾರ? ಇವಾಗ ನಂಜನಗೂಡ್ಗೆ ಹೋಗ್ಬೇಕು, ಟೊಮಾಟೊ ಸುರಿಸ್ಬೇಕು, ಅದೇ ಸಮಾಚಾರ. ಬನ್ನಿ, ಹೋಯ್ತಾ ಸಿಗದ ಗೈಸ್. ಇವಾಗ ಮನೆಗೆ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಇವಾಗ ನಮ್ಮ ಫ್ರೆಂಡ್ ಗಾಡಿ ತಗೋದ ಟಾಟಾ ಏಸಿ. ಇವಾಗ ಬೇರೆ ಜಮೀನಲ್ಲಿ ಐತೆ, ಅಲ್ಲೆಲ್ಲ ತುಂಬಿಸ್ಕೊಂಡು ಇಲ್ಲಿಗೆ ಬರ್ತಾನೆ. ಇವಾಗ ಇಲ್ಲೆಲ್ಲ ತುಂಬ್ಕೊಂಡು ನಂಜನಗೂಡ್ಗೆ ಹೋಗ್ಬೇಕು. ಬನ್ನಿ, ನಮ್ಮ ಫ್ರೆಂಡ್ ಬರ್ತಾ ಇದ್ದಾಗ ವೀಡಿಯೋ ಮಾಡ್ತೀನಿ. ಓಕೆ, ಸಿಗದ.
ಹಾಗೆ ಗಾಡಿ ಎಲ್ಲ ಲೋಡ್ ಮಾಡ್ಕೊಂಡು ಇವಾಗ ನಂಜನಗೂಡಿಗೆ ಹೋಗ್ತಾ ಇದ್ದೀವಿ. ಇವನೇ ನಮ್ಮ ಫ್ರೆಂಡು ಪ್ರದಿ ಅಂತ. ಬನ್ನಿ ಹೋಗೋದ ನಂಜನಗೂಡಿಗೆ. ಹಾಗೆ ಬಂದು ಎಲ್ಲ ಮೀಡಿಯಮ್ ಎಲ್ಲ ಸುರಿಸ್ಕೊತಿದ್ರು ಒಬ್ಬರು ಕೇರಳದವರು. ಹಾಗೆ ಟೈಮ್ ಆಯಿತು, ಇದೆಲ್ಲ ಸುರಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ನಂಜನಗೂಡಲ್ಲಿ ನಮ್ಮ ರೋಷನ್ ಅಣ್ಣ ಬಂದಿದ್ದರು. ಹಾಗೆ ಮುಂದೆ ಹೋಗ್ತಾ ಇದ್ದಾರೆ, ನಾನು ಅವ್ರ ಬೈಕ್ ತಗೊಂಡು ಹೋಗ್ತಾ ಇದ್ದೆ. ಬನ್ನಿ ಹೋಗೋದ.
ನಿನ್ನೆ ವಿಡಿಯೋ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.